ತಾಳಿ ತಂದಿನಿ, ನೀ ಕಟ್ತೀಯೋ ಇಲ್ಲ ನಾ ಕಟ್ಲೋ?
ಏ ನೀ ಏನ್ ಅರ್ಶಿನ ಕೊಂಬತ್ತಂತ ತಾಳಿ ತಂದ ನೀ ಕಟ್ಟೋಣ ಅಂತಿಲ್ಲ, ಹುಚ್ಚಿಗೆ ಹಿಡತ ನಿಂಗ?
ಕಟ್ಟಕ್ ದಮ್ಮಿಲ್ಲ ಅಂತೇಳ.
ಏ ದಮ್ ಬಗ್ಗೆಲ್ಲ ಮಾತಾಡ ನೀನು, ನಾ ನಿನ್ನ ಕಟ್ಲಾರ್ದ ಮತ್ತೆ ಯಾರಿಗೆ ಕಟ್ಲಿ?
ಈಗ ಕಟ್ತೀಯೋ ಕಟ್ಟಲ್ಲೋ?
ನಿಂತ ಕಾಲ್ ಮ್ಯಾಗ ತಾಳಿ ಕಟ್ಟ ಅಂದ್ರ ನಿಂಗೆ ಹೆದರ್ಸಿದೆ ಅಂದ್ರೆ ಬಿದ್ದು ಸತ್ತಕೊಂಡ್ ನೋಡೋಣ.
ನೀ ಏನ್ ಸಾಯದ್ ಬೇಡ, ವಿಷ ತಂದಿನಿ, ಕುಡಿದ್ ಸಾಯಿ, ನಾನು ಸಾಯ್ತೀನಿ.
ಏ ನಿಂಗೇನಾರ ಹುಚ್ಚಿಗೆ ಹಿಡ್ದತನ, ನಿಂತ ಕಾಲ್ ಮ್ಯಾಗ ತಾಳಿ ಕಟ್ಟ ಅಂದ್ರೆ ಹೆಂಗಿದ?
ನೋಡು, ನಿಜ ಹೇಳಕುಂತೀನಿ, ಹನುಮಪ್ಪನ ಗುಡಿ ಮುಂದೆ ಆಣೆ ಮಾಡಿ ಹೇಳಕುಂತೀನಿ, ನೀನೇನಾರ ತಾಳಿ ಕಟ್ಟಿಲ್ಲ ಅಂದ್ರ ಇಲ್ಲೇ ನೆಗೆದು ಬಿದ್ದು ಸತ್ತೋಗ್ತೀನಿ.
ಹುಚ್ಚಿಗೆ ಹಿಡ್ದತನ, ನಿಂತ ಕಾಲ್ ಮ್ಯಾಗ ತಾಳಿ ಕಟ್ಟ ತಾಳಿ ಕಟ್ಟ ತಾಳಿ ಕಟ್ಟ ಅಂತಿಲ್ಲ. ನೋಡು, ನಾ ನಿನ್ ಲವ್ ಮಾಡೀನಿ, ಹಂಗಂತ ಸಡನ್ ತಾಳಿ ಕಟ್ಟ ಅಂದ್ರ ಸರಿ ತಡಿ, ಅಟ್ಲೀಸ್ಟ್ ನನ್ನ ಫ್ರೆಂಡ್ಸ್ಗೆಲ್ಲ ಫೋನ್ ಹಚ್ತಾನೆ.
ಯಾವನ್ಗೂ ಮಾಡೋದ್ ಬೇಡ ನೀನು. ತಾಳಿ ಕಟ್ಟಕ್ ನೀ ಅದಿ, ಕಟ್ಟಿಸ್ಕೊಳಕ್ ನಾ ಅದೀನಿ, ಸಾಕ್ಷಿಗೆ ಹನುಮಪ್ಪ ಅದಾನೆ, ಇನ್ನೇನ್ ಬೇಕು ನಿನ್ಗ?
ಏನ್ ನಿಂಗೆ ತಾಳಿ ಕಟ್ಬೇಕಾ?
ಹೌದು.
ಮದುವೆ ಅಂತ್ರ ಆತ, ಮುಂದ
ಮುಂದೇನ?
ಅದ ನಿಂತ ಕಾಲ್ ಮ್ಯಾಗ ತಾಳಿ ಕಟ್ಟಿಸ್ಕೊಂಡಿ, ಮುಂದೆ ಫಸ್ಟ್ ನೈಟಿಗೆ ರೂಮ್ ನೀವು ಬುಕ್ ಮಾಡ್ತೀಯ ನಾ ಮಾಡ್ಲೆ? ಆ ವಾ ವಾ ಆ
ಅದಕ್ಕ ಅಂದ್ಯ ಚೀಪ್ಸ್ ತಿನ್ಬಾಳ್ಲೆ ಹುಳಿ ಅದಾವು ಅಂತೇಳಿ ಕಟಕ್ಕನ ಕಡ್ಕಂಡಿ ಹಡ್ಸಿಕೆ.
ಅದಕ್ಕಲ್ಲಪ್ಪ, ಅವಳು ಅವಳು ಆಕಿಗೆ ತಾಳಿ ಕಟ್ಟಿ ನನಗ ಕಪಾಲ್ ಕೊಡದ್ಲು.
ಮತ್ತ ತಾಳಿ ಕಟ್ಟಿ
ಹ್ಞೂ, ನಿಂತ ಕಾಲ್ ಮ್ಯಾಗ ತಾಳಿ ಕಟ್ಟಿಸ್ಕೊಂಡಳ್ಳಿ ಹನುಮಪ್ಪನ ಗುಡಿ ಮುಂದ ಆಕಿನ ತಾಳಿ ತಂದಾಳ.
ಕಟ್ಟೆ ಬಿಟ್ಟಿಯ?
ನಿಂತ ಕಾಲ್ ಮ್ಯಾಗ ತಾಳಿ ಕಟ್ಟೀನಿ.
ಹಾ, ಆಕಿದ ಬಂಡ ಡೈರಿಲೆ ಅಕ್ಕನ ಕಟ್ಟಿಸ್ಕೊಂಡ್ಲು.
ಆ ಹ್ಞೂ ಅಲ್ಲಲ್ಲಿ ನಾ ತಾಳಿ ಕಟ್ಟಿಲ್ಲ ಅಂದ್ರೆ ಬಿಟ್ಟಿಲ್ಲ, ಅವನು ತಾಳಿ ಕಟ್ತೀಯ ಬಿದ್ದು ಸಾಯ್ಲಿ ಅಂತಾಳ. ಆ
ಮತ್ ಮುಂದೇನಾತ?
ಮುಂದೇನಾತ ಅಂದ್ರ
ಏನಾತ
ಏನೂ ಇಲ್ಲ, ಈಗ ತಾಳಿ ಕಟ್ಟಿತಲ್ಲ ಮತ್ ಮುಂದೇನೋ ಅಂತ ಕೇಳಕ್ ಬಂದೆ.
ಮುಂದೇನೋ? ನಿಮ್ಮ ಮನೆಗೆ ನೀ ಹೋಗು, ನಮ್ಮ ಮನೆಗೆ ನಾ ಹೋಗ್ತೀನಿ.
ಏನ ಇನ್ನೂ ಈಗ ತಾಳಿ ಕಟ್ಟಿನಿ ಆಗ್ಲಿ ತವ್ರ ಮನೆಗೆ ಹೊಂಟೆ ನೀನು, ಅದೆಲ್ಲ ಆಗಲ್ಲ.
ಹಾ ಹೋಗ್ತೀನಿ.
ಏನ ತಾಳಿ ಕಟ್ಟಿಸ್ಕೊಂಡು ಅಕ್ಕಿ ಮನೆಗೆ ಯಾಕೆ ಹೋದ್ಲಂತ ನಿಮ್ ಮನೆಗೆ ನೀ ಬಂದಿ, ಮತ್ ತಾಳಿ ಎದಕ್ಕ ಕಟ್ಟಬೇಕಲೇ ದೋಸ್ತ? ನಿನ್ನಂತವ ಅಂತಂದು ಸುಮ್ಮನೆ ಬಂದಿ, ನನ್ನಂತವ ಏನಾರ ಆಗಿದ್ರ ತಾಳಿ ಕಟ್ಟಿ ಐದು ನಿಮಿಷಕ್ಕ ಡೈರೆಕ್ಟ್. ಈ ಹಡ್ಸಿ ಮಗ ಎದಕ್ ಫೋನ್ ಹಚ್ಚಿದ್ದ? ಏ ಬಂದಿಡಲಿ, ಮೀಟಿಂಗ್ನಾಗ ಅದನಿ
ರಿಂಗ್ ಟೋನ್ ಚೇಂಜ್ ಮಾಡ ನೀ ಮೊದ್ಲ.
ದೋಸ್ತ. ಅದು ಬಿಡ, ಮುಂದೇನಾತ್ಲಿ ಮುಂದೇನಾತ್ ಅದನ್ನ ಹೇಳು.
ಮುಂದ ಇನ್ನೂ ಸಸ್ಪೆನ್ಸ್ ಐತಿ.
ಏನಾತು ಅಂದ್ರ, ಏ ನಾವ್ ಮನಿ ಮುಂದ ಚಪ್ರ ಹಂದ್ರಗಂಬ ಹಾಕಿ ಮದುವೆಗಿಲ್ಲ, ಕದ್ದು ಮದುವೆ ಆಗೇವಿ. ಅವನು ನಾ ತಾಳಿ ಕಟ್ಟಿದ್ ನನ್ನ ಫ್ರೆಂಡ್ಸ್ಗೂ ಗೊತ್ತಿಲ್ಲ. ನಿಮ್ ಮನ್ಯಾಗಿದ್ರೆ ಈ ತಾಳಿ ಮ್ಯಾಟ್ರ್ ಗೊತ್ತಾದ್ರ ಏನ್ ಮಾಡ್ತಿ ಅಂದೆ.
ಗೊತ್ತಾದ್ರ ಓಡ್ ಬರಕ್ ನಾ ರೆಡಿ.
ಓಡಿ ಬರಕ್ ನೀನ ರೆಡಿ, ಆದ್ರೆ ಈ ಮ್ಯಾಟ್ರ್ ನಿಮ್ಮಪ್ಪ ಗೊತ್ತಾದ್ರ ಅವನು ಅವನು ಕಚ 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 ಅಂತ ಕಡ್ದು ಕೈಮಾ ಉಂಡಿ ಮಾಡಿ ಒಗಿತಾನ ನನ್ನ.
ಹಂಗೇನಾಗಂಗಿಲ್ಲ, ನಿಮ್ಮ ಮನಿ ಹಿರಿಯರ್ ಕರ್ಸಿ ಮನ್ಯಾಗ ಮಾತಾಡ್ರಿ, ಒಪ್ಪುದ್ರ ಇನ್ನೊಂದ್ಸರಿ ಮದ್ವೆ ಆಗೋಣ.
ಒಪ್ಲಿಲ್ಲ ಅಂದ್ರೆ
ಒಪ್ಲಿಲ್ಲ ಅಂದ್ರ ಗೋವಾಗ್ ಮೂರ್ ಟಿಕೆಟ್ ನಾನ ಬುಕ್ ಮಾಡ್ತೀನಿ, ಓಡೋಗೋಣ.
ಏನ ಗೋವಾಕ್ ನಿಮ್ ಹುಡುಗಿನ ಟಿಕೆಟ್ ಬುಕ್ ಮಾಡ್ತಾನೆ ಅಂದಳ? ಬೆಂಕಿ ಬಿಳ್ಳೆ ದೋಸ್ತ, ಅವ್ನು ಅವ್ನ್ ಸಾವಿರ ಸಾವಿರ ರೂಪಾಯಿ ಹಾಕ್ತಾರಪ್ಪ ಟಿಕೆಟ್ ಬುಕ್ ಮಾಡಂದ್ರ ಮಾಡಂಗಿಲ್ಲ. ಆ ಅದೃಷ್ಟವಂತಲೇ ದೋಸ್ತ. ದೋಸ್ತ ಅದೇ ಬಿಡೆ, ಗೋವಾಕ್ ಹೋಗಾಕ ನೀ ಸರಿ, ನಿನ್ ಹೆಂಡತಿ ಸರಿ, ಮತ್ತ ಮೂರ್ ಮೂರ್ ಟಿಕೆಟ್ ಬುಕ್ ಮಾಡ್ಯಾಳಲ್ಲ ಯಾಕ?
ಜೊತೆಗೆ ಅವ್ರ ತಂಗಿನೂ ಬರ್ತಾಳಂತ.
ಹೋ, ಅವ್ರ ತಂಗಿನೂ ಬರ್ತಾಳ, ಅವ್ರ ತಂಗಿನೂ ಬರ್ತಾಳಂತ. ದೋಸ್ತ ಅಕ್ಕ ತಂಗಿ ಮಸ್ತ್ ಎಂಜಾಯ್ ಮಾಡ್ಲಿ.
ಆಕಿ ಎದಕ್ ನಮ್ ಜೊತೆಗೆ ಬರಾಕಂತಾಳ ಗೊತ್ತನ?
ಯಾಕ
ಮಗನ ತಾಳಿ ಕಟ್ಟಿ ಓಡೋಗಕ್ಕೇನಾರ ಟ್ರೈ ಮಾಡಿದ್ರ ನಮ್ಮಿಬ್ರು ವಿಡಿಯೋಸ್ ನಾನಾ ಲೀಕ್ ಮಾಡ್ತೀನಿ.
ವಿಡಿಯೋಸ್ ಲೀಕ್ ಮಾಡ್ತಿ? ನಾ ಏನ್ ಮಾಡಿದ ಅಂತ ನಿನ್ ಜೊತೆಗೆ ರೀಲ್ಸ್?
ರೀಲ್ಸ್ ಮಾಡಿ ಅಲ್ಲ,
ಏ ಹುಚ್ಚಿಗೆ ಚಿಡ್ದತ್ತ ನಿಂಗ?
ಹುಚ್ಚಲ್ಲ, ನಿನ್ ಹುಚ್ಚಿಡ್ದೈತಿ.
ನಾನು ನಮ್ಮ ಹುಡುಗಿ ಓಡ್ ಹೊಂಟಾವಲ್ಲ, ಅದಕ್ಕೆ ಸೇಫ್ಟಿಗೆ ಅವ್ರ ತಂಗಿನೂ ಬರಾಕತ್ತಾಳ.
ಲೇ ನೀ ನಂದು ಬುಕ್ ಮಾಡ್ಬೇಕತ್ತಲೇ, ಅವ್ರ ತಂಗಿನ ನಾ ಮ್ಯಾನೇಜ್ ಮಾಡ್ತಿದ್ದೆ.
ಮ್ಯಾನೇಜ್ ಅಂತ ಮ್ಯಾನೇಜ್. ಅವ್ರ ಅಕ್ಕ ತಾಳಿ ಕಟ್ಟಿದಕ್ಕ ನನಗೆ ಹೆದರಿಕೆ ಆಗುತ್ತತಿ. ಅವ್ರ ಅಪ್ಪ ನಾನು ಉಳ್ಸಂಗಿಲ್ಲ ದೋಸ್ತ, ದೇವ್ರಣಿ ಹಾಗೆದಾಗ ಮುಚ್ಚ ಬಿಡ್ತಾನ ನನ್ನ.
ನಡಿ ತಾಳಿ ಬಿಚ್ಕೊಂಬರೋಣ ನಡಿ.
ತಾಳಿ ಬಿಚ್ಕೊಂಬ್ರನ್ನ ಕಟ್ಟಿ ತಾಳಿನ?
ಹಾ ಏನಕತ್ ನಡಿ ಬಿಚ್ಕೊಂಬರೋಣ.
ಏ ಬ್ಯಾಡ್ಲಿ, ಕಟ್ಟಿ ತಾಳಿ ಹೆಂಗ್ ಬಿಸ್ತಿಲಿ?
ಏನ್ ಅವ್ರಪ್ಪ ಬಾಳ ಅಂದ್ರ ಕೊಲ್ತಾನ ಅಷ್ಟ, ಸಾಯಿಸ್ಲಿ ಬಿಡ.
ಹೆದರ್ಸ್ಬಾಡ್ಲಿ.
ಯಾಕೆ ಹೆದರ್ತಿ ದೋಸ್ತ, ಇನ್ನ ನೈಟಿ ಕುಡಿ, ನಿನ್ಗ ಬಂಡ ಧೈರ್ಯ ಬರ್ತತಿ. ಹೋಗೋಣ ಪಟ ಪಟ ಬಿಚ್ಕೊಂಬರೋಣ ಅಷ್ಟ, ಮುಂದೇನಿಲ್ಲ. ಆಮೇಲೆ ಯಾಕೆ ಯಾರ ನೀ ಯಾರ, ಮುಂದೆ ಏನಾರ ಮಾಡೋಣಂತ.
ಸುಮ್ಮನೆ ತಾಳಿ ಬಿಚ್ಚಿ ಓಡಿ ಹೋಗ್ಬಿಡ್ತಾನೆ ಬೆಂಗಳೂರಿಗೆ.
ಆ ಕುಡಿ ಅದನ್ನಿಟ್ಟು ಹೋಗೋಣ.
ಹಾ
ನಿಧಾನಲ್ಲಿ ಹಡ್ಸಿಕೆ.
ಬಾಡಿ ಹೇಳ, ತಾಳಿ ಬಿಚ್ಕೊಂಬರೋಣ.
ದೋಸ್ತ ನನಗೆ ಯಾಕ ಕಣ್ಣು ಮಂಜ್ ಮಂಜ್ ಆಗಾಕತ್ತವಲೆ, ಚಸ್ಮಾ ಒಂದ್ ಮನ್ಯಾಗ ಇಟ್ಟು ಬಂದೆ.
ಏ ನಡೆ ಚಲ್.
ನಡಿ
ಎಲ್ಲಿ ಹೋರ ಬಿಚ್ಚಾಕ? ಅವ್ರ ಮನೀಲಿ.
ನಾವು ಮೂರ್ ಫೂಟಿನ ಆಡ್ಬೇಕಷ್ಟೆ.
ಹಾರ ಹಾರ ಜಲ್ದಿ ಹಾರ.
ನಾ ಎಲ್ಲಿ ಅಲ್ಪ ಯವ್ವಾ ಶಿವಲಿಂಗ ಪರಮಾತ್ಮ.
ಯವ್ವ
ನಾಯಿ ಬಂದು ನಾಯಿ ಅಪ್ಪ ಕಡಿದ ನಾಯಿ ನಾವಲ್ಪ ಒಳ್ಳೆ.
ಏ ನಾಯಿಲ್ಲ ಅವ್ರ ಮನ್ಯಾಗ, ಅವ್ರ ಅಪ್ಪನ ದೊಡ್ಡ ನಾಯಿ, ಅವ್ರ ಅಪ್ಪನ ದೊಡ್ಡ ನಾಯಿ.
ಹಾ ನಡಿ.
ಅಕ್ಕಿ ಮುಂದ್ ಹೋಗಿ ಹಿಂಗ್ ಹೊಳ್ಳಿದೆ ಅಂದ್ರ ಅಕ್ಕಿ ರೂಮ್ ಐತಿ, ಅಲ್ಲೇ ಹೋಗ್ಬೇಕಾ?
ಹಾ ಹ್ಮ್ ಅಲ್ಲೇ ಹೋಗೋ ನಡಿ ದೋಸ್ತ. ನಾ ಇರೋ ಮಟ ಹೆದರ್ಬೇಡ,
ಬಾಯ್ ಮಾಡ್ಬೇಡ,
ನಾ ಇರೋ ಮಟ ಹೆದರ್ಬೇಡ.
ಬಾಲೆ
ಆದ್ರೆ ನನ್ಗೆ ಎಲ್ಲಿ ಬರಲ್ಲ, ಕೈ ಬಿಡ.
ಏ ಬಾಲಿ, ಬಡ ಬಡ ತಾಳಿ ಬಿಚ್ಕೊಂಬರಂಬ. ಕಟ್ಟೆ ತಾಳಿ ಬಿಚ್ಚ ಮಗ ಅಂದ್ರ ನಾ ಒಬ್ಬನ ಇರ್ಬೇಕು.
ರೀ, ನಾ ಅರಿಶಿನ ದಾರ ತೆಗ್ದು ಕರಿಮಣಿ ಪೋಣಿಸ್ಕೊಂಡು ಹಾಕೊಂಡಿನಿ. ಛೀ, ಅದೇ ನಿಮ್ಮದು. ನಾಳೆ ಹನುಮಪ್ಪನ ಗುಡಿಯಲ್ಲಿ ಸಿಗ್ತೀನಿ. ಹ್ಞೂ, ಸರಿ ಸರಿ, ಬಾಯ್.
ಆಕೆ ಎಲ್ಲಿ? ಆಕಿ ಮನೆ ನೋಡಿಲ್ಲ.
ನೀ ಬಾ, ವಿಡಿಯೋ ಕಾಲ್ನಾಗ ಆಕಿ ರೂಮ್ ಎಲ್ಲ ನೋಡೀನಿ, ಎಲ್ಲಿ ಮಕ್ಕಂತಾಳ ಅಂತ ನಂಗೆ ಗೊತ್ತೈತಿ.
ಹಾ ರೂಮ್ ರೂಮು ನೋಡಿ ಹೋದಲ್ಲ
ಬಾ ನುಗ್ಗ ಹೇಳ್ತಾನ, ಹತ್ ಒಳಗ್ ಹೋಗ್ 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 ಹೋಗ್.
ನಾ ಇರೋ ಮಟ ಯಾಕಂದ್ರೆ ದೋಸ್ತ ಬಾಗಲೆಲ್ಲಿದೆ? ಅವು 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 ಅವು
ನಮ್ಮ ಹುಡುಗಿ ಮಕ್ಕಂದಾಳ, ಚೀರ್ಬೇಡ.
ಹಾ ಅವು ಕಳ್ಳು ಮಾಡಕ್ಕೆ
ಏ
ಹೌ ಹೌ
ನಮ್ಮ ಮಾವನ ಮನಿ ಕಳು ಮಾಡಬಾರ್ದು.
ಹಾಂ ಕಳ್ಳು ಮಾಡಲ್ಲ ಮಾಡಲ್ಲ ಕಳ್ಳು ಮಾಡಲ್ಲ, ಕುಡ್ದ ಕಳ್ಳು ಮಾಡಲ್ಲ.
ತಾಳಿ ಬಿಚ್ಚ,
ಹ್ಞೂ
ನಾನ ಕಟ್ಟೆ ತಾಳಿ
ಹಾಂ ಬಿಚ್ಚ ನಿಧಾನ ದೋಸ್ತ, ಬಿಚ್ಚಿ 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 ಬಿಚ್ಚಿ.
ಬಿಚ್ಚಿದೆ ದೋಸ್ತ, ಬಿಚ್ಚಿದೆ.
ಹೋಗೋಣ ನಡಿ ಹೋಗೋಣ ನಡಿ ಹೋಗೋಣ ನಡಿ ಹೋಗೋಣ ನಡಿ. ಬಾಗಲೆಲ್ಲಿ ಇರ್ಲಿ ದೋಸ್ತ?
ಲೇ ಬಾರ್ಲಿ, ಬಾಯ್ ಮಾಡ್ಬೇಡ.
ಲೇ ತಾಳಿ ಬಿಚ್ಚನಿ ಪಡ ಪಡಪ್ಪ. ಹೊಡ್ಚಿ ಬಲ್ಲಲ್ಲಿ ಬಿಟ್ಟು ಗೇಟ್ ಹಾಕ್ಲಿಲ್ಲ ಅಂದ್ರೆ ಅವ್ರಪ್ಪ ನನ್ನ ಬೆಳೆ ಬಿಡ್ತಾನೆ. ಆ ತಾಳಿ ಕಟ್ಟಿ ಅಣ್ಣಾರ, ನಾ ಗೇಟ್ ಹಾಕಿನ್ರಿ. ಅಲ್ಲಿ ತಾಳಿ ಕಟ್ಟಿದ್ರಿ ಬಿಚ್ಚನ ನಮ್ಮ ಪಾಳ ನಾವು ಹೊಂಟು ನಮ್ಮ ಕೈ ಬಿಟ್ಬಿಡ್ರಿ ಅಣ್ಣಾರ.
ತಾಳಿ ಎಲ್ಲಿಟ್ ನಾನು? ಏ ಇಲ್ಲೇ ಐತಲ್ಲ.
ಅಣ್ಣಾರ ನಿಮ್ ಕೈ ಮುಗಿತೇನ್ರಿಪ್ಪ, ನನ್ನ ಕೈ ಬಿಟ್ಬಿಡ್ರಿ. ನೋಡಾಕ ಲಲ್ಲಗ ಕಾಳಾಕತ್ತೀರಿ, ನೀವು ಬೇರೆ ಅಲ್ಲ ನಾ ಬೇರೆ ಅಲ್ಲ. ಈ ದೋಸ್ತ್ ಏನೋ ಒಂದು ತಪ್ಪು ಮಾಡ್ಯಾಳ್ರಿ, ಹೊಟ್ಟೆ ಹಾಕ್ಯಾರ್ರಿ. ನೀವು ನನ್ನಿಂದ ಬರ್ಬ್ಯಾಡ್ರಿ, ನಾ ಇನ್ನೂ ಒಂದ್ ಅರ್ಧ ಕುಡ್ದು ಬರ್ತೇನೆ.
ಏ ನಿಮ್ಮ ಮೌನು ಅದು ನಿನ್ನ ನಳ್ಳ ಐತಿಲಿ ಬಾ ಬಾ ಹೋಗ್ರಿ.
ಅದಕ್ಕಂತ ನಮ್ಮೂರ ನನ್ನ ಎದುರಕ್ಕೆ ಮಗ ಯಾರದಲ್ಲಿ
ನಡಿಲಿ ಪಟ ಪಟ ನಡಿಲಿ. ನಡಿಲಿ, ಅವರ ಬಂದ್ಗಿದಾನು ದೋಸ್ತ.
ಎಲ್ಲಿ ಕುಳಿಬೋದು
ಅಲ್ಲೇ ನಾನ ಕಟ್ಟಿ ತಾಳಿ ನಾನ ಬಿಚ್ಚೇನಿ. ಇದ ಕೈಯಲ್ಲೇ ತಾಳಿ ಕಟ್ಟಿ ಇದ ಕೈಯಿಂದ ತಾಳಿ ಬಿಚ್ಚಿದಿಲ್ಲ. ಯಾಕ ಮನ್ಸಿಗೆ ಬಾಳ ನೋವಾಗಕತ್ತೈತಿ ನನಗ. ಏನ್ ಮಾಡೋಣ
ದೋಸ್ತ?
ದೋಸ್ತ, ನನಗೆ ಈಗ ತಲೆ ಹಾಕೊಳಕತ್ತ, ನನ್ನ ತಲೆಯಾಗ ಈಗ ಬರಕತ್ತೈತಿ. ಕಟ್ಟಿ ತಾಳಿ ಬಿಚ್ಚಬಾರ್ದಲ್ಲಿ ದೋಸ್ತ, ಅದು ಅನ್ಯಾಯ ಆಕತಿ. ಕಟ್ಟಿ ತಾಳಿ ಬಿಚ್ಚಬಾರ್ದು ನಮ್ಮ ಅಪ್ಪ ಯಾವಾಗ ಹೇಳವ, ನಮ್ಮ ಅಪ್ಪ ಹೇಳ್ತಿದ್ದಿಲ್ಲಪ್ಪ, ನಮ್ಮ ಅಪ್ಪ ಏನ್ ಹೇಳವ, ಕಟ್ಟಿದ ತಾಳಿ ಒಟ್ಟ ನೀವು ಒಂದ್ ತಾಳಿ ಕಟ್ಟಿದಂದ್ರೆ ನೀನ್ ಅಕ್ಕಿ ಗಂಡಲ್ಲಿ ದೋಸ್ತ. ನಡಿ ತಾಳಿ ಕಟ್ಟು ನಡಿ, ಹೊಳ್ಳಿ ತಾಳಿ ಕಟ್ಟಂದ.
ಮತ್ ನೀನ ಬಿಚ್ಚ ಅಂದಿಲ್ಲ.
ನಮ್ಮ ಅಪ್ಪ ಹೇಳಿದ್ದು ಕುಡ್ದಾಗ ಅಷ್ಟ ನೆನಪು ಬರ್ತೈತಿ, ನನ್ ನನಗೆ ಹೆಂಗ್ ಗೊತ್ತಿತ್ತು ಕುಡ್ಸಿದಿ ಈಗ ನೆನಪಂತ.
ಹೌದು ದೋಸ್ತ, ನನಗೂ ಯಾಕೋ ಮನಸ್ಸು ಬರವಲ್ದು.
ನಡಿ
ನಾನ ತಾಳಿ ಕಟ್ಟಿ ನಾನ ತಾಳಿ ಬಿಚ್ಚೋದಂದ್ರ ಬ್ಯಾಡ ದೋಸ್ತ, ತಾಳಿ ಕಟ್ಟಿ ಬರೋಣ.
ನೈಂಟಿ ಹೊಡೆದ್ರೆ ಎಲ್ಲ ಬರ್ತೈತಿ ನೋಡಿ. ತಾಳಿ ಕಟ್ಟಿ ಬರೋ ನಡಿ.
ನನ್ನ ಎಂತದಾಳಕಿ ಕಟ್ಟೆ ಬರೋಣ.
ಹಾ ನಡಿ, ತಾಳಿ ಹೆದ್ರ ಅವು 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 ನನ್ನ ಬ್ಯಾಲೆನ್ಸ್ ನೀ ಇಡೀ, ನಿನ್ನ ಬ್ಯಾಲೆನ್ಸ್ ನಾನು ಇಷ್ಟ.
ಓ ಓ ಓ ಚಲಿಲ್ಲ ಬಾ, ನಿಧಾನ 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 ನಿಧಾನ.
ನಡಿ ದೋಸ್ತ, ಬಾಗ್ಲ ತೆಗೆದೈತಲ್ಲಿ.
ಅಕಲ್ಯಾಗ ನಾವ ತೆಗ್ದಿದ್ವಿ.
ಕಟ್ಟ ಕಟ್ಟ ಕಟ್ಟ. ನಮ್ಮ ಅಪ್ಪ ಹೇಳಿದ್ದು ಕರೆ ಆಕತ್ತೆ, ಅದಕ್ಕೆ ಕಟ್ಟ ದೋಸ್ತ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ.
ನನ್ನ ಬಂಗಾರ.
ಏ ಮುಟ್ಟು ಬಾಳಿ ನಡಿ ಹೋಗೋಣ. ಬಾಗಲೆಲ್ಲೈತಿ, ಇಲ್ಲೈತಿ.
ಹಲೋ,
ಏ ಕೊಳ್ಳಕ್ ತಾಳಿ ಕಾಣವಲ್ದು.
ತಾಳಿ ಕಾಣವಲ್ದು? ಏ ಹುಚ್ಚಿ, ನಿನ್ನೆ ನಾನ ತಾಳಿ ಬಿಚ್ಚಿದ್ನೆ, ಹೊಳ್ಳಿ ನಿನ್ ಕಟ್ಟಿ ಬಂದ ನೋಡ.
ಏ ಈಡಿಯಟ್, ಕಟ್ಟಿದ ತಾಳಿ ಯಾಕೆ ಬಿಚ್ಚಿದೆ?
ಹಂಗಲ್ಲ, ಹೇಳ ಸ್ವಲ್ಪ ಕೇಳಿಲ್ಲ. ಆ, ನಾವ್ ಹೆಂಗಿದ್ರು ಕದ್ದು ತಾಳಿ ಕಟ್ಟಿದ್ನಲ್ಲ, ಮತ್ತ ನಿಮ್ ಮನ್ಯಾಗ ನೋಡಿ ನಿನ್ಗೇನಾರ ಮಾಡ್ತಾರ ಅಂತ ಹೆದರಿಕಿಗೆ ನಾ ತಾಳಿ ಬಿಚ್ಚಿದೆ.
ನನ್ ಕೊಳ್ಳಕ್ ತಾಳಿ ಕಾಣವಲ್ದು ಅಂದೆ.
ಏ ಅಲ್ಲಿ ಅಲ್ಲ ಮಂಚದ ಮ್ಯಾಗ ಬಿದ್ದಿರ್ತೈತಿ ಹುಡುಕ.
ಬೆಡ್ ಮ್ಯಾಗೂ ಹುಡುಕಿದೆ, ಎಲ್ಲಾ ಕಡೆನೂ ಹುಡುಕಿದೆ, ಎಲ್ಲೂ ತಾಳಿ ಕಾಣವಲ್ದು.
ಅಕ್ಕ,
ಆ
ಏನಂತ್ಲೇ
ಏನಾಯ್ತು?
ತಾಳ ಐತಿ ಕುತ್ತಿಗ್ಯಾಗ, ಯಾರ್ ಕಟ್ಟಿದ್ರಂತ ಗೊತ್ತಾಗ್ವಲ್ದು.
ಏನ
ಏ ನನಗ್ ಕಟ್ಟೋ ತಾಳಿನ ನನ್ ತಂಗಿ ಕಟ್ಟಿಯ?
ಏನ ದೋಸ್ತ, ನಿನ್ನ ಕುಡದ್ ಲಕ್ಷ್ಯದಾಗ ಅಕ್ಕ ಕಟ್ಟ ತಾಳಿ ತಂಗಿ ಕಟ್ಟಿ ಬಂದನಿ.
ಏನಂತ್ಲೇ ಓ ಬಸವಂತ, ಸತ್ತಿ ನೀನ್ ಮೇಲೆ.